ಎಷ್ಟ ಐತಿ ಅನ್ನೋದು ನನಗೆಲ್ಲ ತಿಳಿದ್ಬಿಟ್ಟು ಮಾಮಾ ನೀನು ನೋಡಿದ್ದು ಸಣ್ಣಕಿದ್ದಾಗ ಆಗ ಅಳತೀ ಸಣ್ಣದಿತ್ತು ಈಗ ನಾ ದೊಡಿಯಕಾಗಿ ಸ್ವಲ್ಪ ದಪ್ಪಾಗಿನ ಮಾಮಾ ನಂದ ಈಟ ಐತೆ ಅಂತ ನಿನಗೆ ಹಂಗ ಗೊತ್ತಾಗುತ್ತ ಹೌದು ಮಗನ ನನ್ನ ಮಗಳದ ಮಗಳಿ ಬಿಟ್ಟು ಮಾವ ಒಮ್ಮಿ ಈಗ ದ್ವಾರದಾಗಿತ್ತರ ನಿನ್ನ ಮಗಳದ ಮಾಡೇ ಬಿಡ್ಲೇನ ಒಮ್ಮಿ ಏನ್ ಹೋಮಗನ ಮಾಡುದು ಮಾಪಿನೋ ಮಾಪಿ ಮಾಡಿಸ್ಕೊಲೆ ಮಾನ್ ಕಡೆಯಿಂದ ಮಾಪಿ ನನಗೂ ಯಪ್ಪಾ ನಾ ಮೊದ್ಲು ಸಜ್ಜಾಗೆ ಬಂದ ನೀವು ಯಪ್ಪಾ ಮಾಡ್ಲಾಕ ವಯ್ಯೋ ಕೊಲ್ಯ ನಿಮ್ಮ ಹೆಸರುಲೇನು ಮಾತಾಡ್ಲೇ ಬೇಡ ಹೇಳ್ರಿ ಅದನ್ನ ನನಗೆ ನಮ್ಮಪ್ಪ ಗೋರಿಗೆ ಹೋಗಿ ಸಣ್ಣಾಕೆ ಬಂದ್ರೆ ಬುದ್ಧಿ ಬರವಲ್ರಿ ಅಲ್ರಿ ಮನ್ಯಾಗ ವಯಸ್ಸಿನ ಮಗಳದ ಇಪ್ಪತ್ತ್ ಮೂರು ವಯಸ್ಸು ತುಂಬಿದ ಮತ್ತೆ ಇಪ್ಪತ್ನಾಲ್ಕು ಸ್ಟಾರ್ಟ್ ಆದ್ರು ನನಗೆ ಮದ್ವೆ ಮಾಡ್ಬೇಕು ಕಾಮನ್ ಸೆನ್ಸ್ ಇಲ್ರಿ ಪಿಂಡ್ರಿ ಮಗ ಆ ದೇವ್ರಿಗೆ ಅದನ್ನ ಬೇಡ್ಕೊಂತೀನಿ ಅಂತ ಕಂದೂಸ್ರ ಮೊಟ್ಟೆಗೆ ಯಾಕರ ಹುಡ್ಸಿದ್ಯಪ್ಪ ಅಂತೀನಿ ನಾನು ಮುಂದಿನ ಫೋಕಸ್ ಲೈಟ್ ಹಚ್ಚ್ರಪ್ಪ ಜೇ ಜೈ ಜೇ ಜೈ ಅವನವನ ನನ್ನ ಮಗಳು ಎಲ್ಲರೇ ಹೋಗಿರ್ಬೇಕೀನಿ ಅವನವನು ಒಂದು ಮುಂಜಾನೆ ಹೋಗ್ರೀ ಅವ್ನವನು ಕುಂಬಾರ ಬಸೋ ಬಟ್ ಎಂಟು ಗಂಟೆಗೆ ಬಂದ್ಬಿಡ್ತಾನ ಎಲ್ಲಿ ಹೋಗ್ತು ಎಲ್ಲಿ ಅವನ ಜೊಡ್ ಮತಕ್ಕೆ ಹೋದ್ ಒಂದು ತಿಳ್ ಮಾಲಾ ಏ ಮಾಲಕ್ಕ

ಕಣ್ಣಿಗೆ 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 ே இல்ல இன்னும் Baby

ನೇಣುಸುಗಳ ತೆಂಡಶಾ ಗೌಡ ಬಂದಂಗ ಅಲೋ ಚಂದ್ರ ತಂದೆ ಮಕ್ಕಳು ಬಂದೋ ಅಣ್ಣ ಹಂದಿ ಮಕ್ಕಳು ಬಂದೋ ಮಗಳೇ ಏ ಮಕ್ಕಳು ಬಂದತ್ತಿ ಹ್ ನಿನಗೆ ಅಂಗ್ ಕೆಲಸ ನೋಡಿ ನಮ್ಮ ಮಾಲ ಏನು ಗೊತ್ತದ ನೋಡಿ ನಮ್ಮ ಮಾಲಿ ಎಷ್ಟು උಚಿ ಹರಿತಿರಬೇಕು ಕಿಕಿ ಏನು ದೊ ಮಗನ ಹಾ ಹರಿಯಕತ್ತತ್ತಿ ಏ ಯೋ ಮಾರಯ್ಯ ಅದರಿದು ಹುಡುಗಿ ಪ್ರೀತಿ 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 ತಿರ ತಿರತಿ ಹಲೋ ಚಂದ್ರ್ಯಾ ನಿನ್ ಪ್ರೀತಿ ಬಗ್ಗೆ ಹೆಟ್ಟರಕ್ಕೆ ಓಳು ನೋಡಿ ಎಲ್ಲ ಕಡೆ ಹೊತ್ತಕ ನಿನ್ ಪ್ರೀತಿ ಬಗ್ಗೆನೇ ಕೇಳಕಯತಾರ ಊರು ತುಂಬಾ ಮಾತಾಡ್ ಹೋಗು ಅವರು ಹೇಳ್ತಾರೆ ಈವನು ಹೋಗು ಇವ್ರು ಹೇಳ್ತಾರೆ ಹೇಳತೆ ಚಂದ್ರ್ಯಾ ಹಲೋ ಮಗನ ಮಾ ನೀ ಬರುವಾಗ ನನ್ನ ಮಗನಿಗೆ ಒಂದು ಲಂಗಾ ನನಗೆ ಒಂದು ಒಳಗಿನ್ ಚಡ್ಡಿ ಹೊರಕೊಂಡು ಬಾ ತೆಲಿ ಮಗನ ಹೊರಕೊಂಡು ಬಾ ಇರೋ ಮಗನ ಚಿಪ್ಪಡಿ ಮಗನ ಹಳೆ ಚಿಪ್ಪಡಿ ಸೊಳ್ಳೆ ಮಗನ ತಿರಿಗಿ ಮುರಿಗಿ ಕೊಡು ಅರ್ಧ ಮಟ್ ಅರಿಬಿ ಕೊಟನ್ರಿ ಆಣಿ ಅಂತ ಮಗಳ ಈಕಿ ಒಂದು ಲಂಗ ಆತ ಮಗ ಮಗಗ ಹೋಳ್ಗಿನ ಚಾಟ್ಯತ ಹೆಂಗೆ ಆಕ ಜೇಡ್ರಪ್ಪ ನೋಡಿ ನೀವು ಅರ್ಧ ಗಿಟ್ದಾಗ ಒಟ್ಟು ಅದೇನು ಕೆಲಸ ಆಗುದಿಲ್ಲ ನಾ ಏನು ಹೊಲ್ಕೊಂಡು ಬಂದಿಲ್ಲ ಮಾಮ ಸಿಂತ್ಯಾವ್ಕ ಮಾವ ಬಂಗಾರ ಬಂದು ತೆಗೀಲಿನ ಸೊಸಿ ಇರ್ಬೇಕಾದ್ರೆ ಅಹ್ ಎದಿ ಜಲ್ ಹತ್ತತ್ರಿ ಮಾಮ ಅಂದ್ರೆ ನಮಗೆ ಎಲ್ಲ ನಗತೈತಿ ಇಲ್ಲಿ ತೆಗೀಲೇನಟ ಎಲ್ಲೆಲ್ಲಿ ಮೀಟಾಕತ್ತೈತೇನು ಏ ಎಲ್ಲಿ ಗುರ್ರದಯ ಮೀಟಿದಾಗ ಶ್ರುತಿಯೂ ಸೇರಿದಾಗ

ಕಡಿಕ್ ಬಂದ್ ನಮ್ ಕಕ್ ಮರಿ ಬಸವನ್ ಕಾಕೊಂಡ್ ಮನಿ ನಮ್ ದನಿ ಸಪ್ಪಳಕ್ಕೆ ಬಿದ್ದ ಹೋಗ್ತ ನಮ್ ಸೋಪಾಣು ಸಕಟ ಸಾಲಿಲ್ಲ ನಮ್ ಹಳಿ ದಡಿ ಸಾಲಿಲ್ಲ ನಮ್ ಹೊಸ ಮನಿ ಸಾಲಿಲ್ಲ ಮತ್ ಅಂತದ್ರಾಗ ನಿಮ್ದ್ ಅಳಿದ್ ಏನಾರ ಉಳಿದ ಎಷ್ಟ ಐತಿ ಅನ್ನೋದು ನನಗೆಲ್ಲಾ ತಿಳಿದ್ಬಿಟ್ಟು ಮಾಮಾ ನೀನು ನೋಡಿದ್ದು ಸಣ್ಣಕ್ಕಿದ್ದಾಗ ಆಗ ಅಳತಿ ಸಣ್ಣದಿತ್ತು ಈಗ ನಾ ದೊಡ್ಯಕ್ಕಾಗಿನಿ ಸ್ವಲ್ಪ ದಪ್ಪಾಗಿನೇ ಮಾಮಾ ನಂದ್ ಈಟಾ ಐತಂತ ಅಂತ ಹೆಂಗ್ ಗೊತ್ತಾಗುತ್ತೆ ಗೊತ್ತಾಗತ್ತೇಳು

ಮನೇಲಿ ಬಿಟ್ಟರೆ ಬಂದು ಬಿಡ ನೀ ಅಂದ ನನ್ನ ಲಗ್ನ ಆಕಿ ಅಂತ ಅಲ್ಲ ಹುಡುಗಿ ನಿನ್ನ ಲಗ್ನ ಆಗ್ಬೇಕಂದ್ರೆ ನೀ ನೋಡಿದ್ರ ಊರ್ ಮಂದಿ ಮುಂದೆ ತೋರ್ಸ್ಕೊತ ತಿರ್ಗಾಡಿದ್ರಾಗ ಏನ್ ಬರ್ತೈತಿ ಸುಮ್ಮನೆ ಜೋಡಿ ಬೆಣ್ಣ ಹತ್ತು ದೊಡ್ಡ ಗುಂಡೆದಾಗ ಎಂತಿ ಸಣ್ಣ ಸೂಜಿಯಾಗ ದಾರ ಪೋಣಿಸಿ ಅಂದ್ರ ಅದ್ರಾಗ ನಮ್ ಮುದಿ ಪಕಾರ್ ಹೊಡ್ದಿ ಸುಮ್ ಅವ್ರಿ ಯಾಕರ್ ಬಾಜ್ಯಾರ ಹಿಡ್ಕೊಂಡ್ ಬಸ್ ಸ್ಟಾಂಡ್ ತಕರ ಮಂದಿನ ಗಂಟ ಬದೈತ್ ನೀ ಅವ್ರ ಕೈಯಾಗ ನಮ್ಮ ಬಾಜ್ಯನವ್ ಸಂದುವಣ ಬಳ್ವಾಡ ಗೌಡ ಸಿಪ್ಪ ನಮ್ ಮುದ್ಯಾಗ ಬಾಡಿ ಕಟ್ಟಿ ಶಿವ ಅವನ ಕೈಯ ಸಿಕ್ತಂದ್ರ ನಿಂದ್ ಏನಾಯ್ತು ನೋಡು ಒಂದರಿಂದ ಬರೋ ಕಮಾಣ ಆಕೈತೆ ಮತ್ತು ಹೇಳು ಯಾ ಸಂಜುನಿ ಇಲ್ಲ ಮಂಜುನಿ ಇಲ್ಲ ಮೊದಲ ನಾ ಯಾರು ಮಲ್ಲಭ ಶೆಟ್ಟಿ ಮಗಳು ಹಾಂ ಹಾಂ ನನ್ನ ತಂಟಕ್ಕೆ ಏನಾರ ಬಂದ್ರೆ ಅವ್ರ ಕಿತ್ತಕ್ಕೆ ಕೈಯಾಗ ಕೊಡ್ತೀನಿ ಏನು ಅದು ಕಿತ್ತು ಕೊಡ ಯಾಗೇನು ಮೂವತ್ತೆರಡು ಹಲ್ಲು ಅವ್ರೇನು ದೌಡಿ ಹಲ್ಲು ಬಂದಿಲ್ಲ ಮೂವತ್ತು ಹೊಂದಿದ ಅವ್ನು ಹೆಂಗೆ ಮೂವತ್ತೆಡಂದಿ ನಮ್ಮ ಕಡೆ ಎಲ್ಲ ಮೂವತ್ತೆರಡು ಒಂದು ಎರಡು